ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Centre, ಅಶೋಕವನ, ಗೋಕರ್ಣ. ತುಂಬಾ ಜನ ಪೇಷಂಟ್ಸ್ ಇಲ್ಲಿ ಬಂದವರು ಕೇಳ್ತಾ ಇರ್ತಾರೆ, ನಾನು ಯಾವ ರೀತಿ ಆಹಾರನ ತಗೊಳ್ಬೇಕು, ಯಾವ ಆಹಾರ ನನಗೆ ಒಳ್ಳೇದು, ಯಾವ ಆಹಾರ ನನಗೆ ಕೆಟ್ಟದ್ದು, ಇದ್ರ ಬಗ್ಗೆ ತುಂಬಾ ಜನ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಅದಕ್ಕಾಗಿ ಇವತ್ತು ನಾನು ನಿಮ್ಗೆ ಆಹಾರ ಪದ್ಧತಿಯ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಬರ್ತೇನೆ. ಚರಕ ಸಂಹಿತದಲ್ಲಿ 26ನೇ ಚಾಪ್ಟರ್ ಅಲ್ಲಿ ಆತ್ರೇಯ ಭದ್ರಕಾಪಿ ಅಧ್ಯಾಯದಲ್ಲಿ ಹೇಳ್ತಾರೆ, 18 ರೀತಿಯ ವಿರುದ್ಧ ಆಹಾರವನ್ನ ಹೇಳ್ತಾರೆ. ಇದನ್ನ ತಗೊಳ್ಬಾರದು ಅಂತ, ತಕೊಂಡ್ರೆ ನಮ್ಗೆ ಬೇರೆ ಬೇರೆ ಸಮಸ್ಯೆಗಳು ಬರುವಂತಹದ್ದು. ಅದಕ್ಕಾಗಿ ಆ 18 ವಿರುದ್ಧ ಆಹಾರಗಳು ಯಾವ್ಯಾವುದು? ದೇಶ ವಿರುದ್ಧ, ಕಾಲ ವಿರುದ್ಧ, ಅಗ್ನಿ ವಿರುದ್ಧ, ಮಾತ್ರಾ ವಿರುದ್ಧ, ಸಾತ್ಮ್ಯ ವಿರುದ್ಧ, ದೋಷ ವಿರುದ್ಧ, ಸಂಸ್ಕಾರ ವಿರುದ್ಧ, ವೀರ್ಯ ವಿರುದ್ಧ, ಕೋಷ್ಠ ವಿರುದ್ಧ, ಅವಸ್ಥಾ ವಿರುದ್ಧ, ಕ್ರಮ ವಿರುದ್ಧ, ಪರಿಹಾರ ವಿರುದ್ಧ, ಉಪಚಾರ ವಿರುದ್ಧ, ಪಾಕ ವಿರುದ್ಧ, ಸಂಯೋಗ ವಿರುದ್ಧ, ಅಹೃದಯ, ಸಂಪದ್ ವಿರುದ್ಧ ಹಾಗೂ ವಿಧಿ ವಿರುದ್ಧ. ಹೀಗೆ 18 ರೀತಿಯ ವಿರುದ್ಧ ಆಹಾರವನ್ನ ಚರಕ ಸಂಹಿತೆಯಲ್ಲಿ ಹೇಳಿರುವಂತಹದ್ದು. 26ನೇ ಚಾಪ್ಟರ್ ಅಲ್ಲಿ ಆತ್ರೇಯ ಭದ್ರಕಾಪಿ ಅಧ್ಯಾಯದಲ್ಲಿ ಇದರ ಬಗ್ಗೆ ಸವಿವರವಾಗಿ ಹೇಳಿರುವಂತಹದ್ದು. ಇದನ್ನು ತಗೊಂಡ್ರೆ ಏನಾಗುತ್ತೆ ಹೇಳಿದಾರೆ ಅಂತಂದ್ರೆ, ಅಂಧತ್ವ, ಬ್ಲೈಂಡ್ನೆಸ್ ಬರುವಂತಹದ್ದು, ನಪುಂಸಕತ, ಸ್ಟೆರಿಲಿಟಿ ಬರುವಂತಹದ್ದು, ವಿಸರ್ಪ, ಸ್ಕಿನ್ ಪ್ರಾಬ್ಲಮ್ಗಳು ಬರುವಂತಹದ್ದು, ದಕೋದರ, ಅಸೈಟಿಸ್ ಬರುವಂತಹದ್ದು, ವಿಸ್ಫೋಟ, ಎರಪ್ಷನ್ಸ್ ಬರುವಂತಹದ್ದು, ಉನ್ಮಾದ, ಭಗಂದರ, ಮೂರ್ಛ, ಮಧ, ಆಧ್ಮನ, ಗಲಗ್ರಹ, ಪಾಂಡುತ, ಆಮ ವಿಷ, ಆಮವಿಷ ಅಂತ ಹೇಳ್ತೀವಿ, ವಿಲಾಸ, ಕುಷ್ಠ, ಗ್ರಹಣಿ, ಶೋಥ, ಅಮ್ಲಪಿತ್ತ, ಜ್ವರ, ಪೀನಸ, ಸಂತಾಪ ದೋಷ, ಮೃತ್ಯುವರೆಗೂ ಬರಬಹುದು. ಇಷ್ಟೆಲ್ಲ ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದ್ದಾರೆ. ಒಂದು ವಿರುದ್ಧ ಆಹಾರದ ಸೇವನೆಯಿಂದ ಎಷ್ಟು ರೀತಿ ಸಮಸ್ಯೆ ಬರ್ತೈತೆ ಅಂತ ನೋಡಿ. ಡೇ ಬೈ ಡೇ ನಮ್ಮ ಆಹಾರದಲ್ಲಿ ವಿರುದ್ಧ ಆಹಾರದ ಅಂಶ ಹೆಚ್ಚಿಗೆ ಆಗ್ತಾ ಉಂಟು. ಅಲ್ಲಿ ಹೇಳ್ತಾರೆ, ಮೊದಲನೇದಾಗಿ ಹೇಳಿರುವಂತದ್ದು ದೇಶ ವಿರುದ್ಧ. ಅಲ್ಲಿ ಹೇಳ್ತಾರೆ ಜಾಂಗಲಂ ವಾತಭೂಯಿಷ್ಠಂ ಆನೂಪಂ ತು ಕಫೋಲ್ಬಣಂ ಅಂತ ಹೇಳಿರುವಂತಹದ್ದು. ಜಾಂಗಲ ದೇಶದಲ್ಲಿ ವಾತ ಹೆಚ್ಚಿಗೆ ಇರುತ್ತೆ, ಆನೂಪ ದೇಶದಲ್ಲಿ ಕಫದ ಅಂಶ ಹೆಚ್ಚಿಗೆ ಇರುತ್ತೆ. ನಾವು ಜಾಂಗಮ ದೇಶದವರು ಅಂದ್ರೆ ಡ್ರೈ ಲ್ಯಾಂಡ್ನವರು, ವಾತ ಹೆಚ್ಚಿಗೆ ಇರುವಂತಹ ಭಾಗದಲ್ಲಿ ಇದ್ದಂಥವ್ರು ಆದಷ್ಟು ಸ್ನಿಗ್ಧ ಇರುವಂತಹ ಆಹಾರವನ್ನು ಉಪಯೋಗಿಸ್ಬೇಕು ಹಾಗೂ ಅದೇ ಭಾಗದಲ್ಲಿ ಬೆಳೆದ ಆಹಾರಗಳನ್ನು ಹೆಚ್ಚಿಗೆ ಉಪಯೋಗಿಸ್ಬೇಕು ಅಂತ ಹೇಳಿರುವಂಥದ್ದು. ಈಗ ಜಾಂಗಮ ದೇಶದವರು ಆನೂಪ ದೇಶದ ಆಹಾರವನ್ನು ಉಪಯೋಗಿಸಿದರೆ ಅದು ಅವರಿಗೆ ವಿರುದ್ಧವಾಗಿ ಕೆಲಸ ಮಾಡುವಂತಹದ್ದು. ಆಯಾ ದೇಶ ಅನುಸಾರವಾಗಿ ಆಯಾ ಭಾಗದಲ್ಲಿ ಬೆಳೆದ ಆಹಾರಗಳನ್ನ ಉಪಯೋಗಿಸ್ಬೇಕು. ನಾವೀಗ ಔಷಧಿ ಮಾಡ್ಬೇಕಿದ್ರು ಕೂಡ ನಾವಿಲ್ಲೆಲ್ಲ ಬೆಳ್ಕೊಳ್ಳೋದು ಯಾಕೆ? ನಮ್ಮ ಭಾಗದಲ್ಲಿ ಬೆಳೆದ ಔಷಧಿಗಳನ್ನೇ ಉಪಯೋಗಿಸೋದ್ರಿಂದ ಹೆಚ್ಚಿಗೆ ಪರಿಣಾಮ ಬರುವಂಥದ್ದು. ದೇಶ ವಿರುದ್ಧ, ಕಾಲ ವಿರುದ್ಧ. ತುಂಬಾ ಚಳಿ ಇದ್ದಾಗ ಮತ್ತು ಚಳಿ ಹೆಚ್ಚಿಗೆ ಆಗುವಂಥದ್ದೇ ಆಹಾರನ ತಗೊಂಡ್ರೆ, ಈಗ ಚಳಿ ಭಾಗಕ್ಕೆ ಹೋಗಿದ್ದೀವಿ ಮತ್ತು ಕೋಲ್ಡ್ ವಾಟರ್ ಕುಡಿದ್ರೆ ಏನಾಗುತ್ತೆ? ಅದು ವಿರುದ್ಧವಾಗಿ ಕೆಲಸ ಮಾಡುವಂಥದ್ದು. ತುಂಬಾ ನಾವು ಚಳಿಗಾಲದಲ್ಲಿ ಚಳಿ ಇದ್ದಾಗ ದೇಹನ ಬೆಚ್ಚಗೆ ಇಟ್ಕೋಬೇಕು ಹಾಗೂ ಬಿಸಿ ನೀರನ್ನು ಕುಡಿಬೇಕು. ನಾವು ಹಾಗೆ ಮಾಡಲಿಲ್ಲ ಹೇಳಾದ ಅದು ಆ ಕಾಲಕ್ಕೆ ವಿರುದ್ಧವಾಗಿ ಮಾಡ್ದಂಗಾಯ್ತು, ಕಾಲ ವಿರುದ್ಧ ಅಂತ ಹೇಳ್ತೇವೆ. ದೊಡ್ಡ ಬೇಸಿಗೆಗಾಲ ಇರುತ್ತೆ, ನಾವು ಬಿಸಿ ಬಿಸಿ ನೀರು ಕುಡಿದ್ರೆ ಏನಾಗುತ್ತೆ? ಅದು ಆ ಕಾಲಕ್ಕೆ ವಿರುದ್ಧ. ಸೊ ತುಂಬಾ ಬಿಸಿ ಇದ್ದಾಗ ನಾವು ನಾರ್ಮಲ್ ನೀರನ್ನು ಕುಡಿಬೇಕು ಅಥವಾ ತಂಪು ನೀರನ್ನು ಕೂಡ ಕುಡಿಬಹುದು. ಹಾಗೆ ತುಂಬಾ ಚಳಿ ಇದ್ದಾಗ ನಾವು ಬಿಸಿಯಾದ ನೀರನ್ನು ಕುಡಿಬೇಕು. ಅಗ್ನಿ ವಿರುದ್ಧ, ನಮ್ಮ ದೇಹದ ಅಗ್ನಿ ಕಡಿಮೆ ಆದಾಗ, ಜೀರ್ಣಶಕ್ತಿಗಳು ಕಡಿಮೆ ಆದಾಗ ನಾವು ಹೆವಿ ಫುಡ್ ಅನ್ನ ತಗೊಂಡ್ರೆ, ಗುರುಗುಣ ಇರುವಂತಹ ಆಹಾರವನ್ನು ತಗೊಂಡ್ರೆ ಅದು ಅಗ್ನಿಗೆ ವಿರುದ್ಧವಾಗಿ ಕೆಲಸ ಮಾಡುವಂತಹದ್ದು. ಮಾತ್ರಾ ವಿರುದ್ಧ ಅಂತ ಹೇಳ್ತಾರೆ. ಮಾತ್ರಾ ವಿರುದ್ಧ ಅಂತಂದ್ರೆ ಎರಡು ಒಂದೇ ಪ್ರಮಾಣದಲ್ಲಿ ತಗೊಂಡ್ರೆ ಕೆಲವೊಂದಿಷ್ಟು ವಿಷವಾಗಿ ಕೆಲಸ ಮಾಡುವಂತಹದ್ದು. ಅದಕ್ಕೆ ಜೇನುತುಪ್ಪ ಹಾಗೂ ತುಪ್ಪವನ್ನು ಹೇಳ್ತಾರೆ. ಮಧು ಹಾಗೂ ಘೃತವನ್ನ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಅದು ವಿಷ, ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಅಂತ ಹೇಳಿದ್ದಾರೆ. ಸಾತ್ಮ್ಯ ವಿರುದ್ಧ, ನಮ್ಮ ದೇಹದ ಪ್ರಕೃತಿಗೆ ಅನುಸಾರವಾಗಿ, ಉದಾಹರಣೆಗೆ ನಂದು ವಾತ ಪ್ರಕೃತಿ ಹೇಳಾದ್ರೆ ನಾನು ವಾತ ಕಡಿಮೆ ಆಗುವಂತ ಆಹಾರವನ್ನು ತಗೊಳ್ಬೇಕು. ತತ್ರ ರೂಕ್ಷೋ ಲಘು ಶೀತಾಕರ ಸೂಕ್ಷ್ಮಶ್ಚಲೋ ಅನಿಲಹ ಅಂತ ಹೇಳ್ತಾರೆ. ನಾವು ವಾತ ಪ್ರಕೃತಿಯವರಾದಾಗ ವಾತ ಮತ್ತು ಹೆಚ್ಚಿಗೆ ಆಗುವಂತ ಆಹಾರವನ್ನು ತಗೊಂಡ್ರೆ ಅದು ವಿರುದ್ಧವಾಗಿ ಕೆಲಸ ಮಾಡುವಂತಹದ್ದು, ಆ ದೋಷಕ್ಕೆ ಅದು ಒಳ್ಳೇದಲ್ಲ. ಹಾಗೆ ಪಿತ್ತಕ್ಕೆ ತುಂಬಾ ಉಷ್ಣ ತೀಕ್ಷ್ಣ ಇದ್ದಾಗ ಆ ಟೈಪಿಂದ ನೀವು ಆಹಾರವನ್ನು ತಗೊಂಡಾಗ ಆ ಒಂದು ದೋಷಕ್ಕೆ ಅದು ಒಳ್ಳೇದಲ್ಲ, ಅದು ದೋಷ ವಿರುದ್ಧವಾಗಿ ನಮ್ಗೆ ತೊಂದರೆ ಕೊಡುವಂತಹದ್ದು. ಯಾವತ್ತು ನಾವು ತಗೋಬೇಕಿದ್ರೆ ವಾತ ಕಡಿಮೆ ಆಗುವಂತ ಆಹಾರಗಳು, ಪಿತ್ತ ಕಡಿಮೆ ಆಗುವಂತ ಆಹಾರಗಳು ಹಾಗೂ ಕಫ ಕಡಿಮೆ ಆಗುವಂತ ಆಹಾರಗಳು, ಯಾವುದು ವೃದ್ಧಿ ಆಗಿರುತ್ತೆ, ಯಾವುದು ಹೆಚ್ಚಿಗೆ ಆಗಿರುತ್ತೋ ಅದು ಕಡಿಮೆ ಆಗುವಂತ ಆಹಾರವನ್ನು ತಗೊಳ್ಬೇಕು. ಇದಕ್ಕೆ ನಾವು ದೋಷ ವಿರುದ್ಧ ಅಂತ ಹೇಳ್ತಾರೆ. ಹಾಗೆ ಸಂಸ್ಕಾರ ವಿರುದ್ಧವನ್ನು ಕೂಡ ಹೇಳಿದ್ದಾರೆ. ಜೇನುತುಪ್ಪವನ್ನು ಹೀಟ್ ಮಾಡೋದು ಅದು ಸಂಸ್ಕಾರ ವಿರುದ್ಧ. ಜೇನುತುಪ್ಪವನ್ನು ಹೀಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಕೆಲವೊಬ್ರು ಅದನ್ನ ಹೀಟ್ ಮಾಡ್ತಾರೆ, ಅದು ಸಂಸ್ಕಾರಕ್ಕೆ ವಿರುದ್ಧವಾಗಿರುವಂತಹದ್ದು. ಹಾಗೆ ವೀರ್ಯ ವಿರುದ್ಧ ಅಂತ ಹೇಳಿದ್ದಾರೆ. ವೀರ್ಯ ವಿರುದ್ಧ ಹೇಳ್ಬೇಕಿದ್ರೆ ಹಾಲನ್ನ ಹಾಗೂ ಫಿಶ್ ಅನ್ನ, ಮೀನವನ್ನ ಒಟ್ಟಿಗೆ ತಗೋಬಾರ್ದು, ಅದು ವೀರ್ಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂತಹದ್ದು. ಹಾಗೆ ಕೋಷ್ಠ ವಿರುದ್ಧ, ಕೋಷ್ಠ ವಿರುದ್ಧ ನಮ್ಮ ಕರಳಿನ ಒಂದು ಡೈಜೆಷನ್ ಕೆಪಾಸಿಟಿ, ಕ್ರೂರ ಕೋಷ್ಠ, ಮೃದು ಕೋಷ್ಠ ಹಾಗೂ ಮಧ್ಯಮ ಕೋಷ್ಠ ಅಂತ ಹೇಳ್ತಾರೆ. ಕ್ರೂರ ಕೋಷ್ಠ ಅಂತಂದ್ರೆ ತುಂಬಾ ಕಾನ್ಸ್ಟಿಪೇಟೆಡ್ ಇರುವಂತವ್ರು, ಮೃದು ಕೋಷ್ಠ ಅಂತಂದ್ರೆ ಈಸಿಲಿ ಪರ್ಗೇಷನ್ ಆಗುವಂಥವ್ರು, ಈಸಿಲಿ ಮೋಷನ್ ಆಗುವಂಥವ್ರು. ಈಗ ನಾವು ಅತ್ಯಂತ ಕ್ರೂರ ಕೋಷ್ಠ ಇದ್ದವರಿಗೆ ತೀಕ್ಷ್ಣವಾಗಿ ಭೇದಿ ಆಗ್ಲಿಕ್ಕೆ ಔಷಧಿ ಕೊಡಬೇಕು. ಅದ್ರ ಬದಲಿಗೆ ಅತ್ಯಂತ ಲೈಟ್ ಆಗಿ ಭೇದಿ ಆಗ್ಲಿಕ್ಕೆ ಕೊಟ್ರೆ ಅದು ವಿರುದ್ಧ. ಹಾಗೆ ಮೃದುಕೋಷ್ಠ ಇದ್ದವರಿಗೆ ಅತ್ಯಂತ ತೀಕ್ಷ್ಣ ದ್ರವ್ಯಗಳನ್ನ ಭೇದಿ ಆಗ್ಲಿಕ್ಕೆ ಕೊಟ್ರೆ ಅದು ಕೂಡ ವಿರುದ್ಧ ಅಂತ ಹೇಳಿದ. ಅದಕ್ಕೆ ಕೋಷ್ಠ ವಿರುದ್ಧ ಅಂತ ಹೇಳಿರುವಂತಹದ್ದು. ಹಾಗೆ ಅವಸ್ಥಾ ವಿರುದ್ಧದ ಬಗ್ಗೆ ಹೇಳಿದ್ದಾರೆ. ಅವಸ್ಥಾ ವಿರುದ್ಧ ಅಂತಂದ್ರೆ ಒಬ್ಬನು ತುಂಬಾ ಲೇಜಿಯಲ್ಲೇ ಇರ್ತಾನೆ, ನಿದ್ರೆ ಮಾಡ್ತಾ ಇರ್ತಾನೆ ಇಡೀ ದಿವಸ, ಅವಾಗ ಮತ್ತು ನಾವು ಗುರುಗುಣ ಇರುವಂತಹದ್ದು ಮತ್ತು ನಿದ್ದೆ ಬರುವಂತಹದ್ದು ಔಷಧಿ ಅಥವಾ ಮತ್ತು ಅವನು ಲೇಜಿ ಆಗುವಂತಹ ಆಹಾರಗಳನ್ನು ತಕೊಂಡ್ರೆ ಅದಕ್ಕೆ ನಾವು ಅವಸ್ಥಾ ವಿರುದ್ಧ ಅಂತ ಹೇಳಿರುವಂತಹದ್ದು. ನೆಕ್ಸ್ಟ್ ಹೇಳಿರುವಂತಹದ್ದು ಕ್ರಮ ವಿರುದ್ಧ. ಒಬ್ಬರಿಗೆ ಸರಿಯಾಗಿ ಮೋಷನ್ ಆಗ್ತಾ ಇರೋದಿಲ್ಲ, ಮಲಮೂತ್ರ ಕರೆಕ್ಟ್ ಆಗಿ ಆಗ್ತಾ ಇರೋದಿಲ್ಲ, ಆಗದೆ ಇದ್ರೂ ಕೂಡ ಮತ್ತು ಆಹಾರವನ್ನು ತಗೊಳ್ಳುವಂತಹದ್ದು. ಅವತ್ತು ನಾವು ಎಲ್ಲ ಒಂದು ಮಲಮೂತ್ರಗಳ ವಿಸರ್ಜನೆ ಮಾಡಿ ಆಹಾರ ತಗೊಳ್ಬೇಕು. ಅದನ್ನ ಮಾಡದೆ ಆಹಾರ ತಗೊಂಡ್ರೆ ನಾವು ಕ್ರಮ ವಿರುದ್ಧ ಅಂತ ಹೇಳ್ತಾರೆ. ಹಾಗೂ ಸರಿಯಾಗಿ ಹಸಿವೆ ಆಗದೇನೆ ಮತ್ತೆ ಮತ್ತೆ ಊಟ ಮಾಡುವಂತಹದ್ದು, ಅದು ಕೂಡ ಕ್ರಮ ವಿರುದ್ಧದಲ್ಲಿ ಹೇಳಿರುವಂತಹದ್ದು. ನೆಕ್ಸ್ಟ್ ಹೇಳಿರುವಂತಹದ್ದು ಪರಿಹಾರ ವಿರುದ್ಧ. ಪರಿಹಾರ ವಿರುದ್ಧದಲ್ಲಿ ಈಗ ಕೆಲವೊಂದು ಪ್ರಾಣಿಗಳ ಮಾಂಸ ಇರ್ಬೋದು ಅಥವಾ ಬೇರೆ ಬೇರೆ ಭಾಗದಲ್ಲಿ ಬೆಳೆದಂತ ಇರುವಂತಹ ಆಹಾರ ಪದ್ಧತಿಗಳು ಇರ್ಬೋದು. ಜಾಂಗಲ ದೇಶದಲ್ಲಿ ಬೆಳೆದಿರುವಂತಹದ್ದು, ಆನೂಪ ದೇಶದಲ್ಲಿ ಬೆಳೆದಿರುವಂತಹದ್ದು, ಹೀಗೆ ಬೇರೆ ಬೇರೆ ದೇಶದಲ್ಲಿ ಬೆಳೆದಿರುವಂತಹದ್ದು. ಒಂದು ಉದಾಹರಣೆ ಹೇಳ್ತಾರೆ ಇಲ್ಲಿ ವರಾಹ. ವರಾಹ ಅಂತಂದ್ರೆ ಹಂದಿ, ಅದರ ಮಾಂಸಕ್ಕೆ ತಂಪದಲ್ಲಿ ಇರುವಂತಹದ್ದು ಉಷ್ಣವೀರ್ಯ ಹೊಂದಿರುವಂತಹ ಗಿಡಗಳ ಅದ್ರ ಜೊತೆಗೆ ಸೇವಿಸುವುದು ವಿರುದ್ಧ ಅಂತ ಹೇಳ್ತಾರೆ. ಹಾಗೆ ಉಪಚಾರ ವಿರುದ್ಧದ ಬಗ್ಗೆ ಹೇಳ್ತಾರೆ. ಉಪಚಾರ ವಿರುದ್ಧದಲ್ಲಿ ತುಪ್ಪ ಕುಡ್ಕೊಂಡು ಬಿಸಿನೀರನ್ನೇ ಕುಡಿಬೇಕು. ತುಪ್ಪ ಕುಡ್ಕೊಂಡು ತಣ್ಣೀರು ಕುಡಿಯುವಂತಹದ್ದು ಉಪಚಾರ ವಿರುದ್ಧ. ಅದಕ್ಕಾಗಿ ತುಪ್ಪ ಕುಡ್ದಾದ್ಮೇಲೆ ಯಾವತ್ತು ಬಿಸಿನೀರನ್ನೇ ಕುಡಿಬೇಕು. ತುಪ್ಪ ಕುಡಿದು ತಣ್ಣೀರು ಕುಡಿದ್ರೆ ಸರಿ ಜೀರ್ಣ ಆಗದೆ ಸಮಸ್ಯೆಯನ್ನು ತಂದೊಡ್ಡುವಂತಹದ್ದು. ನೆಕ್ಸ್ಟ್ ಪಾಕ ವಿರುದ್ಧದ ಬಗ್ಗೆ ಹೇಳ್ತಾರೆ. ಆಹಾರವನ್ನ ಪಚನ ಮಾಡ್ಬೇಕಿದ್ರೆ ಅದನ್ನ ಸರಿಯಾಗಿ ಜೀರ್ಣ ಆಗ್ಬೇಕು ಹೇಳಾದ್ರೆ ಸರಿಯಾಗಿ ಅದು ಪಾಕ ಬರಬೇಕು. ಆ ಪಾಕ ಬಂದ ಮೇಲೆ ಅದನ್ನ ನಾವು ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಅದಕ್ಕೆ ಸರಿಯಾಗಿ ಪಾಕ ಬರ್ಲಿಲ್ಲ ಹೇಳೋದಕ್ಕೆ ಪಾಕ ವಿರುದ್ಧ ಅಂತ ಹೇಳ್ತಾರೆ. ಸಂಯೋಗ ವಿರುದ್ಧ. ಸಂಯೋಗ ವಿರುದ್ಧದಲ್ಲಿ ಹಾಲು ಹಾಗೂ ಆಮ್ಲ, ಹುಳಿ ಇರುವಂತಹದ್ದು, ಯಾವುದೇ ಹಾಲಿನ ಜೊತೆಗೆ ಹುಳಿ ಇರುವಂತಹದ್ದು ಹಾಕಿದ್ರೆ ಅದು ಸಂಯೋಗ ವಿರುದ್ಧ ಅಂತ ಹೇಳ್ತೇವೆ. ಕೆಲವೊಬ್ರು ಹಾಲಿಗೆ ಲಿಂಬೆಹಣ್ಣು ಹಿಡಿದು ಹಿಂಡಿ ಕುಡಿಯುವಂತಹದ್ದು, ಅದು ಕೂಡ ಒಳ್ಳೇದಲ್ಲ, ಅದು ಸಂಯೋಗ ವಿರುದ್ಧ. ಅಹೃದಯ ಅಂತ ಹೇಳ್ತಾರೆ. ಯಾವ್ದು ನಮ್ಗೆ ಇಷ್ಟ ಆಗೋದಿಲ್ವೋ, ನಮ್ಮ ಮನಸ್ಸಿಗೆ ಯಾವ್ದು ಇಷ್ಟ ಆಗೋದಿಲ್ವೋ ಅದನ್ನು ತಿಂದ್ರೆ ಅದಕ್ಕೆ ಅಹೃದಯ ಅಂತ ಹೇಳ್ತಾರೆ. ಅದಕ್ಕಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ಊಟ ಎಲ್ಲ ಮಾಡ್ಬೇಕಿದ್ರೆ ನಮ್ಗೆ ಇಷ್ಟ ಆಗೋದನ್ನ ಊಟ ಮಾಡ್ಬೇಕು, ಇಷ್ಟ ಆಗದಿರೋದನ್ನು ಊಟ ಮಾಡಬಾರ್ದು ಅಂತ ಹೇಳಿರುವಂತಹದ್ದು. ಸಂಪದ್ ವಿರುದ್ಧ. ಒಂದು ಆಹಾರ ತಗೊಳ್ಬೇಕಿದ್ರೆ ಅದರಲ್ಲಿರುವಂತಹ ಎಲ್ಲ ಗುಣಗಳು ಅದರಲ್ಲಿ ಸೇರ್ಕೊಂಡಿರ್ಬೇಕು. ಒಂದು ಹಣ್ಣು ಚೆನ್ನಾಗಿ ಪಕ್ವವಾಗಿ ಹಣ್ಣಾಗಿರ್ಬೇಕು, ಮಾವಿನಕಾಯಿ ಚೆನ್ನಾಗಿ ಹಣ್ಣಾಗಿರ್ಬೇಕು, ಎಲ್ಲ ಸಂಪತ್ತುಗಳಲ್ಲಿ ಬಂದಿರ್ಬೇಕು. ಅದು ಬಂದಿಲ್ಲ ಹೇಳಿದ್ರೆ ಸಂಪತ್ತು ವಿರುದ್ಧ. ಅಥವಾ ಹಣ್ಣಾಗಿ ಫುಲ್ ಡ್ರೈ ಆಗ್ಬಿಟ್ರೆ, ಎಕ್ಸಾಂಪಲ್ ಮೋಸಂಬಿ ಹಣ್ಣು ಇರುತ್ತೆ, ಹಣ್ಣಾಗಿ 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 ಫುಲ್ ಡ್ರೈ ಆಗಿ ರಸಂ ಎಲ್ಲ ಕಡಿಮೆ ಆಗಿರುತ್ತೆ, ಆವಾಗ ಅದು ಸಂಪತ್ತು ವಿರುದ್ಧ ಆಯ್ತು. ಹಾಗೂ ಲಾಸ್ಟ್ ಹೇಳಿರುವಂತಹದ್ದು ವಿಧಿ ವಿರುದ್ಧ. ಆಹಾರವನ್ನ ನಾವು ತಗೊಳ್ಬೇಕಿದ್ರೆ ಸರಿಯಾದ ಕ್ರಮದಲ್ಲಿ ಒಂದೇ ಜಾಗದಲ್ಲಿ ಸರಿಯಾಗಿ ಕೂತು ಊಟವನ್ನ ಮಾಡಬೇಕು. ಈಗೆಲ್ಲ ಗಡಿಬಿಡಿಯಾಗಿ ನಿಂತ್ಕೊಂಡು ಊಟ ಮಾಡ್ತಾರೆ, ಮಾತ್ರ ಫೋನ್ ಮಾತಾಡ್ತಾ ಊಟ ಮಾಡ್ತಾರೆ, ಟಿವಿ ನೋಡ್ತಾ ಊಟ ಮಾಡ್ತಾರೆ. ಅದು ಸರಿಯಾದ ಪದ್ಧತಿ ಅಲ್ಲ, ವಿಧಿ ವಿರುದ್ಧ ಆಗತ್ತೆ ಅದು. ಅದಕ್ಕಾಗಿ ಹೇಗೆ ಊಟ ಮಾಡ್ಬೇಕು ಅಂತಂದ್ರೆ, ಉಷ್ಣಂ ಸ್ನಿಗ್ಧಂ ಮಾತ್ರಾವಜ್ಜೀರ್ಣಂ ಇಷ್ಟೇ ದೇಶ ಇಷ್ಟ ಸರ್ವೋಪಕರಣೆ ನಾತಿ ಧೃತಂ ನಾತಿ ವಿಲಂಬಿತಂ ಅಜಲ್ಪನ್ ಅಹಸನ್ ಆತ್ಮಾನಂ ಅಭಿಸಮೀಕ್ಷ ತನ್ಮನ ಭುಂಜೀತ ಅಂತ ಹೇಳ್ತಾರೆ. ಮನಸ್ಫೂರ್ತಿಯಾಗಿ ಸರಿಯಾಗಿ ಊಟ ಮಾಡ್ಬೇಕು. ಆ ತಿನ್ನುವಂತ ಆಹಾರ ಉಷ್ಣವಾಗಿ ಇರ್ಬೇಕು, ಬಿಸಿ ಬಿಸಿ ಇದನ್ನೇ ಊಟ ಮಾಡ್ಬೇಕು. ಹೀಗೆ ಇವೆಲ್ಲದ್ರ ಬಗ್ಗೆ ಆಹಾರನ ಹೇಗೆ ತಗೋಬೇಕು, 18 ರೀತಿಯ ಅಷ್ಟಾದಶ ವಿರುದ್ಧ ಆಹಾರವನ್ನ ಹೇಳಿರುವಂತಹದ್ದು. ನಿಮ್ಗೆ ಈ ಒಂದು ಮಾಹಿತಿ ಇಷ್ಟವಾದ್ರೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಯಾಕಂತಂದ್ರೆ ಇದನ್ನ ನೀವು ತಿಳ್ಕೊಂಡ್ರೆ ನೀವು ಆರೋಗ್ಯವನ್ನು ಗಳಿಸ್ಕೋಬಹುದು. ಯಾವ್ಯಾವ್ದನ್ನ ತಗೋಬಾರ್ದು, ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ, ಸೊ ಇದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಬರುವಂಥ ಎಷ್ಟೋ ಸಮಸ್ಯೆಗಳನ್ನು, ಎಷ್ಟೋ ರೋಗಗಳನ್ನು ನಾವು ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ ಉಂಟು. ಈಗಿನ ಕಾಲದಲ್ಲಂತೂ ನಾವು ತಗೊಳ್ಳುವಂಥದ್ದು ಆಹಾರದಲ್ಲಿ ಎಷ್ಟೋ ವಿರುದ್ಧ ಆಹಾರಗಳಿವೆ. ನೀವು ಇದನ್ನ ಕರೆಕ್ಟಾಗಿ ಪಾಲಿಸಿದ್ರೆ ನಿಮಗೆ ಮುಂದೆ ಬರುವಂಥ ಎಷ್ಟೋ ಸಮಸ್ಯೆಗಳನ್ನ ಪ್ರಿವೆಂಟ್ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಹೇಳಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಮುಂದೆ ಹಾಕ್ತಾ ಇರುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತಾ ಇರ್ತದೆ. ಹೀಗೆ ನಾನು ಮತ್ತು ಆರೋಗ್ಯ ಸಂಬಂಧಪಟ್ಟಿರುವಂತಹ ವಿಡಿಯೋಗಳನ್ನು ಹಾಗೂ ಪಥ್ಯಾಪಥ್ಯಕ್ಕೆ ಸಂಬಂಧಪಟ್ಟಿರುವಂಥ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನಮಸ್ಕಾರ.